ನಮಸ್ಕಾರ, sandeep kumar hiremath. ನೀವು ಲಕ್ಷಾಧಿಪತಿಗಳು ಕೋಟ್ಯಾಧಿಪತಿಗಳಾಗಿದ್ದೀರಾ ಅಂದರೆ ಖಂಡಿತವಾಗ್ಲೂ ಈ 786 ನೋಟುಗಳು ನಿಮ್ಮ ಹತ್ರ ಇದ್ದೇ ಇರುತ್ತೆ, 456 ನೋಟುಗಳು ಇದ್ದೇ ಇರುತ್ತೆ, 369 ನೋಟುಗಳು ಇದ್ದೇ ಇರುತ್ತೆ. ಬೇಕಿದ್ರೆ ಚೆಕ್ ಮಾಡ್ಕೊಳ್ಳಿ. ನೀವು ಇವತ್ತು ದುಡ್ಡಿನ ವಿಚಾರದಲ್ಲಿ ನಮಗೆ ಕೊರತೆ ಇಲ್ಲ, ನಮ್ಮ ಮನೆ ಒಳಗಡೆ ಸದಾ ದುಡ್ಡಿದ್ದೇ ಇರುತ್ತೆ, ಎಂಥ ಸಂದರ್ಭ ಬಂದರೂ ನಾವು ನಿಭಾಯಿಸ್ಕೊಂಡು ಹೋಗ್ತೀವಿ ಅನ್ನೋ ಶಕ್ತಿ ನಿಮ್ಮಲ್ಲಿದೆ ಅಂತಂದರೆ, ಆ ತಾಕತ್ತಿದೆ ಅಂತಂದರೆ ನಿಮ್ಮ ಜೊತೆ ಸದಾ 786 456 369 ನೋಟುಗಳು ಇದ್ದೇ ಇರುತ್ತೆ. ನಿಮಗೆ ಗೊತ್ತಿರಲ್ಲ ಅಷ್ಟೇ, ನೀವು ನೋಡಿರಲ್ಲ. ನಿಮ್ಮ ಮನೆ ಒಳಗಡೆ ಕಂತೆ ಕಂತೆ ಕಟ್ಟಲೆ ಬೀರು ಒಳಗಡೆ ದುಡ್ಡು ಇಟ್ಕೊಂಡಿರ್ತೀರ, ತೆಗೆದು ಚೆಕ್ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ 786 456 369 ಸೀರೀಸ್ ಇರೋ ನೋಟುಗಳು ಸಿಕ್ಕೇ ಸಿಗುತ್ತೆ ನಿಮಗೆ. ನಿಮ್ಮ ಅಲಮೇರ ಬೀರು ಒಳಗಡೆ ಕಂತೆಗಟ್ಟಲೆ ದುಡ್ಡು ಇಟ್ಕೊಂಡಿದ್ದೀರ, ಲಕ್ಷಗಟ್ಟಲೆ ಕ್ಯಾಶ್ ಇಟ್ಕೊಂಡಿದ್ದೀರ ಅಂದರೆ ಹುಡುಕಿ ನಿಮ್ಮ ಹತ್ರ ಆಲ್ರೆಡಿ ಬಂದಿರುತ್ತೆ. ಸುಮ್ಮನೆ ಹಂಗೆ ಯಾರಿಗೂ ಸಿಗಲ್ಲ ಕಣ್ರಿ ಇದೆಲ್ಲ. 786 456 369 ನೋಟುಗಳು ಶ್ರೀಮಂತರ ನೋಟು. ಮುಂದಿನ ದಿನಗಳಲ್ಲಿ ಲಕ್ಷಾಧಿಪತಿಗಳಾಗ್ತೀರಾ, ಕೋಟ್ಯಾಧಿಪತಿಗಳಾಗ್ತೀರಾ, ದುಡ್ಡಿನ ವಿಚಾರದಲ್ಲಿ ಎಕ್ಸಲೆಂಟಾಗಿರ್ತೀರಾ ಅನ್ನಂಗಿದ್ರೆ ಮಾತ್ರ ನೋಟುಗಳು ಸಿಗುತ್ತೆ. ಈ ನೋಟಿನ ತಾಕತ್ತೇ ಅಷ್ಟೇ. ಇವತ್ತು ಕರ್ನಾಟಕ ರಾಜ್ಯಗಳಿಂದ, ಬೇರೆ ಬೇರೆ ಸ್ಟೇಟುಗಳಿಂದ, ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶ, ಮುಂಬೈ, ಬಾಂಬೆ ಎಲ್ಲ ಕಡೆಯಿಂದ ನಿಮ್ಮ ವಿಡಿಯೋ ನೋಡಿ ನಮಗೆ ನೋಟುಗಳು ಸಿಕ್ಕಿದೆ ಸರ್. ಬಿಸ್ನೆಸ್ ವಿಚಾರದಲ್ಲಿ, ದುಡ್ಡಿನ ವಿಚಾರದಲ್ಲಿ, ಎಲ್ಲ ವಿಚಾರದಲ್ಲಿ ನಮಗೆ ಎಕ್ಸಲೆಂಟಾಗಿ ಆಗ್ತಿದೆ. ನೀವು ಹೇಳಿದ್ರಿ ಈ ನೋಟ್ ಸಿಕ್ಕಿ 3 ತಿಂಗಳ ಒಳಗಡೆ, 6 ತಿಂಗಳ ಒಳಗಡೆ, 9 ತಿಂಗಳು, 12 ತಿಂಗಳು, 18 ತಿಂಗಳು, 27, 36, 48, 60, 90 ತಿಂಗಳ ಒಳಗಡೆ, ಯಾವ ದಿನದಲ್ಲಿ ಬೇಕಿದ್ರೆ ಆಗ್ಬೋದು, 3 ದಿನದಲ್ಲೇ ಆಗ್ಬೋದು, 6 ದಿನದಲ್ಲೇ ಆಗ್ಬೋದು. ನಿಮ್ಮ ಫೋನ್ ಮಾಡಿದ್ವಿ, ನೀವು ಪರಿಹಾರ ಕೊಟ್ಟಿದ್ರಿ, ಅದನ್ನು ಮಾಡ್ಕೊಂಡ್ಮೇಲೆ ನಮಗೆ ಎಕ್ಸಲೆಂಟಾಗಿದೆ ಸರ್ ಅಂತ ಸಾಕಷ್ಟು ಜನ ಹೇಳ್ತಿದ್ದೀರಾ. ಇದು universal angel number, universal divine numbers ನೋಟುಗಳು. Check ಮಾಡ್ಕೊಳ್ಳಿ, ನಿಮಗೆ ಸಿಕ್ಕಿ ಬಂದೇ ಬಂದಿರುತ್ತೆ. ದುಡ್ಡಿನ ವಿಚಾರದಲ್ಲಿ ನೀವು ಎಕ್ಸಲೆಂಟಾಗಿದ್ದೀರಾ ಅಂದರೆ ನಿಮ್ಮ ಹತ್ರ ಈ ನೋಟುಗಳು ಇದ್ದೇ ಇರ್ತವೆ. ಏನು ಮಾಡಬೇಕು? ಫೋನ್ ಮಾಡಿ, ಅದಕ್ಕೆ ಪರಿಹಾರ ತಿಳಿಸ್ತೀನಿ. ನಮಸ್ಕಾರ.